ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಗಾಯತ್ರಿ ಅಂತ. ನಾನು ಲಾಸ್ಟ್ ಇಯರ್ ಜೂನಿಂದ ಭಾವನೆಗಳಿಗೊಂದು ಶಾಲೆ ತಾರಾ ಮ್ಯಾಮ್ ಜೊತೆ, ಟೀಮ್ ಜೊತೆ ಕನೆಕ್ಟಿವಿಟಿನಲ್ಲಿದ್ದೀನಿ. ನನಗೆ ತುಂಬಾ ಲೈಫಲ್ಲಿ ತುಂಬ ಡಿಪ್ರೆಸ್ಡ್ ಸ್ಟೇಟಲ್ಲಿದ್ದೆ. ನನಗೇನಾಗ್ತಿದೆಯೋ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಅಂದರೆ ಆ ಥರ ನೆಗೆಟಿವಿಟಿನೂ ಇತ್ತು, ಒಂಥರ ನೆಗೆಟಿವ್ ಎನರ್ಜೀಸ್ ನನ್ನ ಮೇಲೆ ವರ್ಕ್ ಮಾಡ್ತಿತ್ತು. ಆಮೇಲೆ ತಾರಾ ಮ್ಯಾಮ್ ಜೊತೆ ಕೌನ್ಸಿಲಿಂಗ್ ತೊಗೊಂಡ್ಮೇಲೆ ಮೇಡಮ್ ಸರ್ಟನ್ ಕ್ರಿಸ್ಟಲ್ಸ್ ಸಜೆಸ್ಟ್ ಮಾಡಿದ್ರು. ಸೊ ಆವಾಗ ಫೈನಾನ್ಷಿಯಲಿ ಕೂಡ ನಾವು ತುಂಬ ವೀಕ್ ಇದ್ವಿ. ಒನ್ಸ್ ಕ್ರಿಸ್ಟಲ್ಸ್ ತಗೊಂಡ್ಮೇಲೆ, ನಾನು ನನ್ನ ಹಸ್ಬೆಂಡ್ ಇಬ್ಬರು ಯೂಸ್ ಮಾಡಿದ್ಮೇಲೆ ನಮ್ಮ ರಿಲೇಷನ್ಶಿಪ್ ಚೆನ್ನಾಗಾಯಿತು ಮತ್ತು ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಸ್ಟೇಬಲ್ ಆಗಿದ್ದೀವಿ. ಸಣ್ಣ ಸಣ್ಣದಕ್ಕೂ ಕಿರಿಕಿರಿ ಅನಿಸ್ತಿತ್ತು. ಇವಾಗಿಲ್ಲ, ರಿಲೇಷನ್ಶಿಪ್ ತುಂಬ ಚೆನ್ನಾಗಿದೆ. ಆಮೇಲೆ ಒಂದೊಂದು ಲೆವೆಲ್ಲೇ ಇಲ್ಲಿ ಅಚೀವ್ ಮಾಡ್ತಾ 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 ಏನಾಗ್ತಿದೆ ಅಂದರೆ, ನನ್ನಲ್ಲಿರೋ ನೆಗೆಟಿವಿಟಿ ಬೇರೆ ತಾರಾ ಮ್ಯಾಮ್ ನನಗೆ ಏನು ಸಜೆಸ್ಟ್ ಮಾಡಿದಾರೋ ಬೇರೆ ಬೇರೆ ಮೂಲಕಗಳಿಂದ ಕೂಡ ಅದೇ ಆನ್ಸರ್ ಸಿಗ್ತಾ ಇದೆ ನನಗೆ. ಒನ್ಸ್ ಯಾವಾಗ ನಂಗೆ ಅದೇ ಆನ್ಸರ್ ಸಿಗ್ತಾ ಇದೆ, ಇದು ಓಕೆ, ಕೋಇನ್ಸಿಡೆನ್ಸು ತುಂಬ ಚೆನ್ನಾಗಿ ಆರಾಮಾಗಿ ಅನ್ನಿಸ್ತಾ ಇದೆ. ಸೊ ಅದನ್ನೆಲ್ಲ ಆ ಟಿಪ್ಸ್ನೆಲ್ಲ ಫಾಲೋ ಮಾಡಿಕೊಂಡು, ಆ ಟೆಕ್ನಿಕ್ಸ್ನೆಲ್ಲ ನಾನು ಅಪ್ಲೈ ಮಾಡ್ಕೊಂಡ್ಮೇಲೆ ಸೊ ನೆಗೆಟಿವಿಟಿ ತಾನಾಗೆ ದೂರ ಹೋಗ್ತಿದೆ.